ಮುಖಂಡರಿಗೆ ಕೇಸ್ ಹಾಕುವ ಧೈರ್ಯ ಇದೆಯಾ ನಿಮ್ಗೆ ನಾವು ರೌಡಿ ಶೀಟರ್ಸ್ ಧೈರ್ಯ ಇದೆಯಾ ನಿಮ್ಗೆ ಏನ್ ಮಾತಾಡ್ತಾ ಇದ್ದೀರಿ ನೀವು ದಿನೇಶ್ ಗುಂಡೂರಾವ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು ರೌಡಿ ಶೀಟರ್ಸ್ ಎಲ್ಲ ಹಿಂದೂ ಸಂಘಟನೆ ಸೇರ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್ ಏನ್ ಮಾತಾಡ್ತಿದೀರಿ ನಾನು ಹಿಂದೂ ಸಂಘಟನೆ ಇಲ್ಲಿ ಕೂತಿರುವಂತ ನಾವೆಲ್ಲರೂ ಕೂಡ ಹಿಂದೂ ಸಂಘಟನೆಯವರು ನೀವು ನಮ್ಮನ್ನ ರೌಡಿ ಶೀಟರ್ ಅಂತ ಚಾರ್ಜ್ ಮಾಡಿ ನೋಡೋಣ ಧೈರ್ಯ ಇದೆಯಾ ನಿಮ್ಗೆ ಏನ್ ಮಾತಾಡ್ತಾ ಇದ್ದೀರಿ ನೀವು ರೌಡಿ ಶೀಟರ್ಸ್ ಹಿಂದೂ ಸಂಘಟನೆ ಸೇರ್ತಾರಂತೆ ದಿನೇಶ್ ಗುಂಡೂರಾವ್ ಅವರ ಎಲುಬಿಲ್ಲದ ನಾಳಿಗೆ ಏನ್ ಬೇಕಾದ್ರೂ ಮಾತಾಡುತ್ತೆ ನೀವು ಯಾರನ್ನ ಪ್ಲೀಸ್ ಮಾಡೋದಕ್ಕೆ ಯಾರನ್ನ ಸಮಾಧಾನ ಮಾಡೋದಕ್ಕೆ ಯಾರಿಗೆ ಖುಷಿ ಪಡಿಸಕ್ಕೆ ಮಾತಾಡ್ತಿದ್ದೀರ ನಂಗೆ ಗೊತ್ತಿಲ್ಲ ಆದ್ರೆ ನೀವು ರಾಜ್ಯದ ಕ್ಷಮೆ ಕೇಳಬೇಕು ಹಿಂದೂ ಸಂಘಟನೆಗೆ ರೌಡಿ ಶೀಟ ಸೇರ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿಗೆ ಆರ್ ಎಸ್ ಎಚ್ ಪಿಯ ಮುಖಂಡರಿಗೆ ಕೇಸ್ ಹಾಕುವ ಧೈರ್ಯ ಇದೆಯಾ ನಿಮ್ಗೆ ನಾವು ರೌಡಿ ಶೀಠಸ್ ರೌಡಿ ಶೀಟಸ್ ಹಿಂದೂ ಸಂಘಟನೆ ಸೇರ್ತಾ ಇದ್ದಾರೆ ನಾನು ಭಾರತೀಯ ಜನತಾ ಪಾರ್ಟಿ ಅನ್ನುವ ಮೊದಲು ನಾನು ಹಿಂದೂ ಸಂಘಟನೆಯ ಕಾರ್ಯಕರ್ತೆ ನಾನು ಆರ್ ಎಸ್ ಎಸ್ ಕಾರ್ಯಕರ್ತೆ ನಾನು ವಿಎಚ್ಪಿಯ ಕಾರ್ಯಕರ್ತೆ ನಾನು ಹಿಂದೂ ಸೇವಾ ಪ್ರತಿಷ್ಠಾನದ ಕಾರ್ಯಕರ್ತೆ ಅದಾದ ಮೇಲೆ ನಾನು ಬಿಜೆಪಿ ನೀವು ಕೇಸ್ ಹಾಕಿ ನಿಮ್ಗೆ ತಾಕತ್ ಇದ್ರೆ ನೀವು ಕೇಸ್ ಹಾಕ್ಬೇಕು ಏನ್ ಮಾತಾಡ್ತಾ ಇದ್ದೀರಿ ನೀವು ನಿಮ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ದಕ್ಷಿಣ ಕನ್ನಡದ ಮತೀಯ ಶಕ್ತಿಗಳಿಗೆ ನೀವು ತಲೆಬಾಗಿದೀರಿ ಪರಮೇಶ್ವರ್ ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು ಮಂಗಳೂರು ಹೋಗ್ತಾರೆ ಐವಿ ಅಲ್ಲಿ ಮಾತಾಡ್ತೀರಿ ನೀವು ಅಲ್ಲಿ ಯಾರೋ ಮುಸಲ್ಮಾನ ಮುಖಂಡರು ನಿಮ್ಗೆ ಧಮಕಿ ಆಗ್ತಾರೆ ನೀವು ಸುವಾಸ ಮನೆಗೆ ಹೋದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತೇಳಿ ಆ ಧಮಕಿಗೆ ಹೆದ್ರೆ ನೀವು ಸುವಾಸ ಮನೆಗೆ ಹೋಗಲ್ಲ ನೀವು ರೌಡಿ ಶೀಟರ್ ನಾವು ಮನೆಗೆ ಹೋಗಲ್ಲ ಅಂತ ಹೇಳಿದ್ರಿ ಪರಮೇಶ್ವರ್ ಅವರು ಹೇಳಿದ್ದಾರೆ ರೌಡಿ ಶೀಟರ್ ಅದಕ್ಕೆ ಮನೆಗೆ ಹೋಗಿಲ್ಲ ನಿಮ್ಮ ಸಚಿವ ಸಂಪುಟದಲ್ಲಿ ರೌಡಿ ಶೀಟರ್ಸ್ ಇದ್ದಾರೆ ಹೋಗಲ್ವಾ ನೀವು ನಿಮ್ಮ ಶಾಸಕರು ರೌಡಿ ಶೀಟರ್ಸ್ ಇದ್ದಾರೆ ಹೋಗಲ್ವಾ ನೀವು ಏನ್ ಮಾತಾಡ್ತಾ ಇದ್ದೀರಿ ನೀವು ಅಂದ್ರೆ ಯಾರನ್ನ ಯಾರನ್ನ ಯಾರ ಸತ್ತಾಗ ಕೊಲೆ ಮಾಡಬೇಕು ಅಂದಾಗ ರೌಡಿ ಶೀಟರ್ ಅಂತ ಬ್ರಾಂಡ್ ಮಾಡು ಯಾರು ರೌಡಿ ಶೀಟರ್ ಅಂತ ಬ್ರಾಂಡ್ ಮಾಡಿರೋದು ಬಜಪೆ ಪೊಲೀಸರು ನಿಮ್ಮ ನೇರದ ಕೆಳಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ ನೀವು ಅವರಿಗೆ ಪ್ರಭಾವ ಬೀರ್ತಾ ಇದ್ದೀರಿ ಹಿಂದೂ ಯುವಕರನ್ನು ಬಂಧನ ಮಾಡಕ್ಕೆ ನೀವು ಪ್ರಭಾವ ಬೀರ್ತಾ ಇದ್ದೀರಿ ಬಜಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಕಾನ್ಸ್ಟೇಬಲ್ ಇದೀದ್ ಅಂತ ಬಂಧನ ಮಾಡಿ ನಮ್ಮ ಆರೋಪ ಇದೆ ಅವನೇ ಕು ಅವನಿಗೆ ಗೊತ್ತಿತ್ತು ಈ ಅಪರಾಧಿಗಳು ಬಂದಿದ್ದಾರೆ ಉಳ್ಕೊಂಡಿದ್ದಾರೆ ಓಡಾಡ್ತಿದ್ದಾರೆ ಅಂತ ಗೊತ್ತಿತ್ತು ಅಂತ ರಶೀದಿಗೆ ಗೊತ್ತಿತ್ತು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ